ಎಷ್ಟು ಇರ್ಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡ್ರಿ. ಈಗ ನೋಡಿ, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ. ಈಗ ನೋಡಿ ಯಾವ ಡಿಸೈನ್ ಅಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ. ಲಾಭದಲ್ಲಿ ನಾನು ಫ್ಲೋರ್ ಮೇಲೆ ಇಡ್ತಾ ಇದ್ದೀನಿ ನೋಡಿ. ಈ ರೀತಿನೇ ಬರಬೇಕು. ಮೊದಲನೇ ಮೆಟ್ಲ ಮೇಲೆ ಬಲಗಾಲು ಲಾಭ, ಫ್ಲೋರ್ ಮೇಲೇನು ಬಲಗಾಲು ಲಾಭದಲ್ಲಿ ಇದೆ. ಇದೇ ರೀತಿ ಇರಬೇಕು. ನಾವು ಅಲ್ಲಿ ಆರ್ ಆರು ಅಡಿ ಲ್ಯಾಂಡಿಂಗ್ ಬೇಡ, ಅದನ್ನ ಕಟ್ ಮಾಡಿ. ಸಿ ಒಂದೊಂದ್ಸಲ ಮೇಲಿಂದನೇ ಫೋಕಸ್ ಮಾಡಿ ತೋರಿಸ್ತಾರೆ ನೋಡಿ, ಫೋಕಸ್ ಮಾಡಿ ತೋರಿಸ್ತಾರೆ ನೋಡಿ, ಹೇಗಿದೆ ನೋಡಿ. ಡಿಸೈನ್ ತೋರಿಸಿ ಹೇಗಿದೆ ನೋಡಿ. ಈ ಡಿಸೈನ್ ತುಂಬಾ ಚೆನ್ನಾಗಿದೆ, ಲ್ಯಾಂಡಿಂಗು ಬರುತ್ತೆ ನಿಮ್ಗೆ. ಆ ಒಂದು ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಈ ರೀತಿ ಮಾಡ್ಕೊಂಡ್ರೆ ಯಾವ್ದು ಸ್ಲಿಪ್ ಆಗಲ್ಲ, ಮತ್ತೆ ಗ್ರಿಪ್ಪು ಇದೆ ನೋಡಿ. ಓಕೆ, ಈ ರೀತಿ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಓಕೆ.